ನಾಡಿನ ಸಮಸ್ತ ಜನತೆಗೂ ಹಾಗೂ ಶಾಂತಿನಾಥ್ ಹೋಲ್ಸೇಲ್ ಬಜಾರ್ನ ಎಲ್ಲ ಗ್ರಾಹಕರಿಗೂ ಸಿಬ್ಬಂದಿಗಳಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ದೀಪಾವಳಿ ಮತ್ತು ಶುಭ ಕಾರ್ಯಗಳ ಖರ್ಚಿನಲ್ಲಿ ಭಾರಿ ಉಳಿತಾಯ ಮಾಡಿ. ಏಕೆಂದರೆ ಶಾಂತಿನಾಥ ಹೋಲ್ಸೇಲ್ ಬಜಾರ್ ಕೊನ್ನೂರು ಬಟ್ಟೆ ಅಂಗಡಿಯಲ್ಲಿ ದೀಪಾವಳಿಗೆ ಅತಿ ಕಡಿಮೆ ದರದಲ್ಲಿ ಎಲ್ಲಾ ತರಹದ ಗುಣಮಟ್ಟದ ರೆಡಿಮೇಡ್ ಬಟ್ಟೆಗಳು, ವಿವಿಧ ವೆರೈಟಿಗಳ ಸಾರಿಗಳು, ಗಾರ್ಮೆಂಟ್ಸ್ಗಳ ಮಾರಾಟ ಮಾಡುತ್ತಿದ್ದಾರೆ. ಮತ್ತೇಕೆ ತಡ? ಇಂದೇ ಭೇಟಿ ಕೊಡಿ, ಬಟ್ಟೆ ಖರೀದಿಸಿ, ಭಾರಿ ಗಿಫ್ಟ್ ಪಡೆಯಿರಿ. ಆಫರ್ ದೀಪಾವಳಿಗೆ ಮಾತ್ರ.
ಸಾಮಾಜಿಕ ನ್ಯಾಯ ಇರ್ಬೋದು ಅಥವಾ ಆಯಾ ಜಾತಿಗೆ ಶೋಷಿತರಿಗೆ ಅನುದಾನ ಕೊಡುವ ಮೂಲಕ ಅವ್ರನ್ನ ಸಮಾಜದಲ್ಲಿ ಮೇಲೆ ಎತ್ತಬೇಕನ್ನೋ ಒಂದು ಏನು ಸಿದ್ದರಾಮಯ್ಯ ಕನಸಿದೆ, ಅದನ್ನು ಗ್ಯಾರಂಟಿ ಮೂಲಕ ನಾವು ಜಾರಿ ಮಾಡ್ತೇವೆ ಅಂತ ಡಾಕ್ಟರ್ ಹೇಳಿದರೆ ಅದರಲ್ಲಿ ಬಹಳಷ್ಟು ಸತ್ಯಾಂಶ ಇದೆ. ಶ್ರೀಮಂತರು ಶ್ರೀಮಂತರಾಗಬಾರ್ದು, ಬಡವರು ಕೂಡ ಆ ಸ್ಥಾನಕ್ಕೆ ಬರಬೇಕಂತ ಸಿದ್ದರಾಮಯ್ಯ ಅವರ ಕಲ್ಪನೆ ಇದೆ. ಆ ಕಲ್ಪನೆಯನ್ನ ಇವತ್ತು ಜಾರಿ ಮಾಡ್ತಾ ಇದೆ. ನೀವೆಲ್ಲ ಯಾರು ನಿಮ್ಮ ಪರವಾಗಿದಾರ ಅದನ್ನು ಗುರುತಿಸುವಂತ ಕೆಲಸ ಆಗ್ಬೇಕು. ಅಲ್ಲೆಲ್ಲ ನಾವು ಬೆಂಗಳೂರಲ್ಲಿ ಕೂತು, ಬೆಂಗಳೂರಲ್ಲಿ ಕೂತು ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇರ್ತೀವಿ. ನಿಮ್ ನಿಮ್ಮ ಹತ್ತಿರ ಬರ್ದೇ ಇರಬಹುದು ನಾವು. ಆದ್ರೆ ನಿಮ್ಮ ಶಿಕ್ಷಣ, ನಿಮ್ಮ ಸಾಮಾಜಿಕ ನ್ಯಾಯ, ಈಗ ನೋಡಿ ನಿಮ್ದೆಲ್ಲ ಗಣತಿ ಮಾಡ್ತಾ ಇದೀವಿ ನಾವು, ಯಾರು ಏನು ಅವ್ರದ್ದು ಏನೇನಿದೆ ಅಂತ. ಅದನ್ನು ಕೂಡ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ನೀವು ಅಲ್ಲೇ ಇರಬೇಕು, ನಾವ್ ಇಲ್ಲೇ ಇರಬೇಕು. ಗಣತಿ ಮಾಡ್ಲಿಕ್ಕೆ ಕೂಡ ತೊಂದ್ರೆ. ಗಣತಿ ಮಾಡಿದ್ರೆ ಯಾರ್ದೇನು ಯಾರ್ದು ಆಸ್ತಿ ತೊಳಲ್ಲ, ಯಾರ್ದೇನು ಏನೋ ಹೋಗಲ್ಲ. ನಿಮ್ಮ ಸ್ಥಿತಿಗತಿ, ನಿಮ್ಮಲ್ಲಿ ಎಜುಕೇಶನ್ ಎಷ್ಟಾಗಿದೆ, ನಿಮ್ಮ ಏನು ಆಸ್ತಿ ಇದೆ, ನಿಮ್ಮ ವರ್ಷಕ್ಕೆ ನಿಮ್ಮ ವರಮಾನ ಅನ್ನೋದು ಇದು ಗೊತ್ತಾಗ್ಲಿಕ್ಕೆ ಗಣತಿ. ಇದೇನು ಯಾರ್ದು ಹಕ್ಕನ್ನ ಕಸ್ಕೊಳ್ಳಿಕ್ಕಾಗಲ್ಲ. ಆದ್ರೂ ಕೂಡ ಬಹಳ ದೊಡ್ಡ ಅದ್ರ ವಿರುದ್ಧ ಪ್ರಚಾರ ಆಗ್ತಾ ಇದೆ.